ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಭರವಸೆ, ಮುಗಳಖೋಡದ ಹಲವಾರು ವರ್ಷಗಳ ಸಮಸ್ಯೆಗೆ ಬೀಳಲಿದೆ ಬ್ರೇಕ್. ಮುಗಳಖೋಡ್ ಪಟ್ಟಣದ ಕಂಟಪ್ಪನವರ ತೋಟದ ಸರ್ಕಾರಿ ಶಾಲೆ ಎದುರಿನ ಜತ್ ಜಾಂಬೋಟಿ ರಸ್ತೆಯಲ್ಲಿ ವೈಜ್ಞಾನಿಕ ರೋಡ್ ಬ್ರೇಕ್ ನಿರ್ಮಿಸುವ ಭರವಸೆಯನ್ನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನೀಡಿದ್ದು, ಇದರಿಂದ ಶಾಲಾ ಮಕ್ಕಳಿಗೆ ಪ್ರಾಣಭಯದ ಭೀತಿಯಿಂದ ಮುಕ್ತಿ ಸಿಗಲಿದೆ. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ಕಂಟಪ್ಪನವರ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜತ್ ಜಾಂಬೋಟ್ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿದ್ದು, ಶಾಲೆಗೆ ಬರುವ ಮಕ್ಕಳಿಗೆ ಪ್ರಾಣಭೀತಿ ಎದುರಾಗುತ್ತಿತ್ತು. ಮಕ್ಕಳು ಶಾಲೆಗೆ ಬರುವಾಗ ಹಾಗೂ ಶಾಲೆ ಬಿಟ್ಟಾಗ ರಸ್ತೆ ದಾಟಿಸೋಕೆ ಇಬ್ಬರು ಶಿಕ್ಷಕರು ಸನ್ನದ್ಧರಾಗಲೇಬೇಕು. ಈ ವಿಷಯವಾಗಿ ಈ ವಾರ್ಡ್ನ ಪುರಸಭೆ ಸದಸ್ಯ, ಮಕ್ಕಳ ಪಾಲಕರು ಹಾಗೂ ಶಾಲಾ ಶಿಕ್ಷಕರು ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಿ ರೋಸಿ ಹೋಗಿದ್ದರು. ಕೊನೆಗೆ ಬೇಸತ್ತ ಜನರು ತಾವೇ ಖುದ್ದಾಗಿ ನಿಂತು ರಸ್ತೆ ತಡೆಗಳನ್ನು ನಿರ್ಮಿಸಿಕೊಂಡಿದ್ದರು. ಇದರಿಂದ ಅಪಘಾತದ ಸಂಖ್ಯೆ ಹೆಚ್ಚಾಗಬಹುದೆಂಬ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಹಾರುಗೇರಿ ಸಿಪಿಐ ರವಿಚಂದ್ರನ್ ರೋಡ್ ಬ್ರೇಕ್ಗಳನ್ನು ತೆರವು ಮಾಡುವಂತೆ ಸೂಚನೆ ನೀಡಿದ್ದರು. ಆದರೆ ಸಾರ್ವಜನಿಕರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಪರಿಹಾರ ನೀಡುವವರೆಗೂ ರೋಡ್ ಬ್ರೇಕ್ಗಳನ್ನು ತೆರವುಗೊಳಿಸುವುದಿಲ್ಲವೆಂದು ಪಟ್ಟು ಹಿಡಿದಿದ್ದರು. ಈಗ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕೆಎನ್ ಹಂಚಿನಮನಿ ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕ ಸಮಸ್ಯೆಗೆ ಸ್ಪಂದನೆ ನೀಡಿದರು. ಅಲ್ಲದೆ ಎರಡು ದಿನಗಳಲ್ಲಿ ವೈಜ್ಞಾನಿಕವಾದ ಸೂಕ್ತ ರಸ್ತೆ ತಡೆಗಳನ್ನು ನಿರ್ಮಿಸಿ ಸೂಚನಾ ಫಲಕಗಳನ್ನು ಅಳವಡಿಸುವುದಾಗಿ ಅವರು ಭರವಸೆ ನೀಡಿದ್ದು, ಮಕ್ಕಳು ಮತ್ತು ಪಾಲಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂತಾಗಿದೆ.
ಈಗ ಇಲ್ಲಿ ಸ್ಪಾಟ್ ಬಂದವ್ರು ತಡೆಯವ್ರ. ಹಲೋ,
ಇಲ್ಲ, ಅದನ್ನ ಹಚ್ತಾರೆ ಅವ್ರು, ಅದನ್ನ ಮಾಡ್ತಾರ.
ಕೇಳತ್ತಲ್ಲ?
ತಾತ್ಕಾಲಿಕ ಅಷ್ಟೊತ್ತು ಹಚ್ತಾರೆ ಇವ್ರು ಇವ್ರು.
ಈಗ ನಾವು ಸಿ ಪಿ ಎಸ್ ಸಾಹೇಬ್ರು ಇದೇವಿ ಇಲ್ಲಿ. ಅಟ್ಟಾಟ ಹೇಳುದು ಆತ. ಈಗ ಅದೇನಂದ್ರ ಇದನ್ನ ತೆಗಿಸ ಮತ್ತು ಅನಾಹುತ ಆಗ್ಬಾರ್ದು ಅಂತ ಹೇಳಿ ತೆಗಿ ತೆಗಿ ಪ್ಲಾನ್ ಮಾಡೇವಿ. ಎಲ್ಲ ಸಾರ್ವಜನಿಕರು ಇದಾರ.
ನಿನ್ನೆ ಹಚ್ಚ
ತೆಗೆದೇ ಮಾಡೋನು. ಆ ಮೂರು ಸ್ಟ್ರಿಪ್ ಬರ್ತಾವಲ್ಲ, ತೆಳ್ಳಗಿನ ಸ್ಟ್ರಿಪ್, ನಿಮ್ಮ ಇದ್ರದ್ದು
ನಿನ್ನೆ ಹಚ್ಚ ನಿನ್ನೆ ಒಂದು ಲೀಟರ್ ತಂದು ಅಲ್ಲಿ ನೋಡಿ ಅಲ್ಲಿ
ಪೇಂಟ್ ಪೇಂಟ್ ಸ್ಟ್ರಿಪ್ ಮಾಡ್ರಿ,
ಒಂದ್ ಒಂದ್ ಇಷ್ಟರ ಬೇಕ್ರಿ.
ಅಲ್ಲಿ ನೋಡಿ
ಗಡಗಡ ಮಾಡಿ ನಿಂತು ಹೋಗ್ಬೇಕು.
ಏ ಹಂಗೆ ಹಂಗೆ
ಆ ಕಡೆ ಈ ಕಡೆ ಕ್ಯಾ ಕ್ಯಾಟಾಯಿ ಮಾಡಿಬಿಡೋಣ, ಒಂದು ಒಂದು ಲೈನ್, ಎರಡು ಲೈನ್.
ಅಲ್ಲಿ ಗುರ್ಲಾಪುರದ ಮಾಡ್ಯಾವ ಸರ.
ಗುರ್ಲಾಪುರದ ಮಾಡಿದ್ರಲ್ಲ, ಗುರ್ಲಾಪುರದ ಮಾಡಿದ್ರ ಅದು ನೋಡ್ಕೋರಿ. ಆದಷ್ಟು ಒಂದೇ ದಿನ ತಂದು ಅದು ಮಾಡ್ಕೊಂಡ್ಬಿಡ್ರಿ. ಈಗ ಅದನ್ನ ತೆಗಿಸ್ತೇವೆ, ತೆಗಿಸಿ ನಾವು ಇದು ಮಾಡ್ಕೊತೇವೆ.
ಅದು ಯಾವಾಗ ಆಕೈತಿ ಕೇಳಿ ಸರ್, ಯಾವಾಗ ಯಾವಾಗ ಮಾಡ್ತಾರೆ ಕೇಳಿ.
ಈಗ ಅದನ್ನ ಇದು ಇದನ್ನ ಯಾವಾಗ ಮಾಡ್ತಾರೆ? ಗುರ್ಲಾಪುರದ ನೋಡ್ಕೊಂಡು ನಾನು ಅಲ್ಲಿ ಬೇಕಾದ್ರೆ ನೋಡ್ಕೊಂಡು ನಿಮ್ಮ ಫೋಟೋ ಕಳಿಸ್ತೀನಿ, ನೀವು ನೋಡ್ಕೋರಿ. ಅದು ಹೆಂಗೆ ಸಿಸ್ಟಮ್ ಅದಲ್ಲ ಹಂಗೆ ಮಾಡ್ರಿ. ಯಾಕಂದ್ರೆ ಸ್ವಲ್ಪ ಕಿಂಕದ ಇಲ್ಲಿ ರೋಡ್ ಆ ಥರ ಮಾಡಿ ಅದನ್ನ ಸರಿ ಮಾಡೋಣ. ಈಗ ಸುಳ
ಸರ್, ಎಷ್ಟು ದಿವಸ ಆಗುತ್ತೆ? ಎಷ್ಟು ದಿವಸ?
ಎಷ್ಟು?
ಈ ಅವ್ರು ನೋಡಿ, ಇದೇನು ಒಂದು ಟು ಎಷ್ಟು ರೀ, ಒಂದು ಎರಡು ದಿವಸ ಎರಡು ಎರಡು ನಿಮ್ಮ ಮುಂದೆ ಎರಡು ದಿವಸ ಅವ್ರ ನಂಬರು ಕೊಡು. ಅದ ಲೇಬರ್ನ ಇದ್ರ ಸ್ಪೆಷಲ್ ಈ ಕಡೆ ತರಿಸ್ರಿ, ಇದು ಮಾಡೇ ಆಗ್ಬೇಕು ಬೇರೆ ಕಡೆ ಹೋಗಿ. ಹಾಂ, ಇದೊಂದು ಯಾಕಂದ್ರೆ ಇದು ಆದ್ಯತೆ ಮೇರೆ ತೊಗೊಂಡೆವು, ಸಾಲ ಇದೆ, ಸಾರ್ವಜನಿಕರು ಎಲ್ಲರೂ ಇಲ್ಲಿದಾರೆ, ಅವ್ರ ಹುಟ್ಟರು ಮಕ್ಳು ಅದಾವಿಲ್ಲ. ನಿಮ್ಮ ಕಂಟೈನರ್ ತೋಟ ಅದನ್ನ ಹಾಂ ಇದು ಇದು ಮಾಡೋಣ ಪಿರಿಯಡ್ ಒಳಗೆ ಎರಡು ದಿವಸ ಮಾಡ್ಬೇಕು. ಹ್ಞೂ, ಈಗ ಅದನ್ನ ರಿಮೂವ್ ಮಾಡಿಸ್ತಾರೆ.
ಈ ಜಿಗ್ಜಾಗ್ ಈ ಶಾಲೆ ಜಿಗ್ಜಾಗ್ ರಸ್ತೆ ಬದಲು ಇವತ್ತು ಲೋಕೋಪಯೋಗಿ ಇಲಾ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವ್ರ ಸಿಬ್ಬಂದಿಯವ್ರು ಭೇಟಿ ಕೊಟ್ಟರು. ಏನು ಹೇಳಿದ್ರು ಸರ್?
ಸರ್, ಎರಡು ದಿವ್ಸನಾಗ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ರೀ.
ಹಾಂ
ಎರಡು ದಿವ್ಸನಾಗ ಈಗಾಗಲೇ ನಾವು ಇಮಿಡಿಯೇಟ್ಲಿ ಆಗಲಿ ಸರ್ ಅಂತ ಹೇಳಿದ್ವಿ ರೀ.
ಹಾಂ
ಇಲ್ಲ, ಎರಡು ದಿವ್ಸನಾಗ ನಮ್ಗೆ ಟೈಮ್ ಕೊಡ್ರಿ, ಎರಡು ದಿವ್ಸನಾಗ ಗೊತ್ತಿರಲ್ಲ ಲೇಬರ್ಸ್ ಕರೆಸಿ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ರೀ.
ಹಾಂ ಹಾಂ
ಈಗ ಅವರ ವಿಶ್ವಾಸ ಮ್ಯಾಗ ಸರ್ ನಾವೀಗ ಇದು ಮಾಡಿದ್ವಿ ರೀ. ಸಾರ್ವಜನಿಕರೆಲ್ಲ ಪೂರ ಒತ್ತಾಯ ಇಟ್ಟಿರ್ರಿ.
ಹಾಂ
ಈಗ ಸದ್ಯ ಮಾಡಿಕೊಡ್ರಿ ಸರ್, ನಮ್ಗೆ ಮಕ್ಳಿಗೆ ಭಾಳ ತೊಂದರೆ ಐತೆ ಅಂದ.
ಹಾಂ
ಇಲ್ಲ, ನಾವು ಎರಡು ದಿವ್ಸ ಟೈಮ್ ಕೊಡ್ರಿ, ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಅಂದ್ರೆ ಶಾಶ್ವತವಾದಂಥ ಪರಿಹಾರ ಸಿಗ್ತೈತಿರೋ ಅಥವಾ ಟೆಂಪ್ರವರಿನೂ ಇದು?
ಸರ್, ಜಿಗ್ಜಾಗ್ ಆ ಥರ ಶಾಶ್ವತ ಪರಿಹಾರ ಸರ್ ಇದು.
ಅವ್ರೇನು ಹೇಳಿದಾರೆ ರೀ?
ಆ ಶ ಜಿಗ್ಜಾಗ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಏನು ಅವಶ್ಯಕತೆ ಐತಿ ಎಲ್ಲ ಸೂಚನಾ ಫಲಕ, ಲೈಟ?
ಲೈಟ, ಸೈಡ್ ಬೋರ್ಡ ಎಲ್ಲ ಮಾಡಿ ಕೊಡ್ತೀನಿ ಸರ್.
ಹ್ಞೂ ತಮ್ಮ ಹೆಸರು?
ಪರಶುರಾಮ್ ಕಡ್ಕೊಳ್ ಸರ್, ಪುರಸಭೆ ಸದಸ್ಯರು.
ಜಿಗ್ಜಾಗ್ ಮಾಡಿ ಕೊಡ್ತೀವಿ ತಂದು ಹೇಳಿದಾರೆ ಸರ್.
ಹ್ಞೂ
ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡಿಕಿಸಿಂದ ಬೋರ್ಡ್ ಅದೆಲ್ಲ ಹಾಕಿ ಕೊಡ್ತಂತ ಹೇಳಿ.
ಹಾಂ, ಸಂಪೂರ್ಣ ಸಮಸ್ಯೆ ಪರಿಹಾರ ಆಗೈತೈತೆ ರೀ?
ಹಾಂ ಸರ್, ಅದನ್ನು ಮಾಡಿಕೊಟ್ರಂದ್ರೆ ಪರಿಹಾರ ಆಕತ್ತೆ ಸರ್. ಅದು ಜಿಗ್ಜಾಗ ಮತ್ತು ಅವು ಬೋರ್ಡ ಲೈಟಿಂಗ್ಸ್ ಎಲ್ಲ ಮಾಡಿಕೊಟ್ರಂದ್ರೆ ನಮ್ಗೆ ಪರಿಹಾರ ಆಕತ್ತೆ ಸರ್. ಯಾಕಂದ್ರೆ ಹುಡುಗರು ರೋಡ್ ಕ್ರಾಸ್ ಮಾಡಾಕ ತೊಂದರೆ ಭಾಳ ಐತೆ ಸರ್ ಅದು.
ಹ್ಞೂ ನಿಮ್ಮ ಹೆಸರು?
ವಿಠ್ಠಲ್ ಭೀಮಪ್ಪ ಶೇಗುಣಸಿ ಸರ್.
ಪಂಚ್ ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜೀವ್ ಬ್ಯಾಕುಡೆ.